ಬ್ಯಾಟರಿ ಮತ್ತು ಸ್ಟೇಷನ್ ಬಳಕೆಯಲ್ಲಿ ಏನು ಮಾಡಬೇಕು ಮತ್ತು ಏನು ಮಾಡಬಾರದು. ಸ್ವಾಪ್ ಅನ್ನು ಪ್ರಾರಂಭಿಸುವ ಮೊದಲು ಹೋಮ್ ಸ್ಕ್ರೀನ್ ಅನ್ನು ಪ್ರದರ್ಶಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಎಲ್ಲಾ ಡಾಕ್ ಬಾಗಿಲುಗಳನ್ನು ಸರಿಯಾಗಿ ಮುಚ್ಚಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಸ್ವಾಪ್ ಮಾಡುವ ಸಂದರ್ಭದಲ್ಲಿ ಎರರ್ ಬಂದಲ್ಲಿ ಒಂದು ನಿಮಿಷ ತಡೆದು ಸೇರಿಸಲಾದ ಬ್ಯಾಟರಿ ಪ್ಯಾಕ್ ಅನ್ನು ಹಿಂಪಡೆಯಿರಿ. ಹೋಮ್ ಸ್ಕ್ರೀನ್ ಪ್ರದರ್ಶಿತವಾಗುವ ತನಕ ಸ್ಟೇಷನ್ನಲ್ಲಿ ಕೀ ಫಾಬ್ ಅನ್ನು ಸ್ವೈಪ್ ಮಾಡಬೇಡಿ. ಯಾವಾಗಲೂ ಎರಡು ಕೈಗಳಿಂದ ಬ್ಯಾಟರಿ ಪ್ಯಾಕ್ ಅನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ. ಬ್ಯಾಟರಿ ಬದಲಾಯಿಸುವಾಗ ಬ್ಯಾಟರಿ ಪ್ಯಾಕ್ ಅನ್ನು ಇನ್ಸರ್ಟ್ ಮಾಡದೆ ಸ್ಟೇಷನ್ನಿನ ಡಾಕ್ ಡೋರ್ ಅನ್ನು ಮುಚ್ಚಬೇಡಿ. ವಾಹನವು ಎರಡು ನಿಮಿಷಗಳಿಗಿಂತ ಹೆಚ್ಚು ಕಾಲ ನಿಲುಗಡೆಯಾಗಿದ್ದರೆ ಅಥವಾ ನಿಷ್ಕ್ರಿಯವಾಗಿದ್ದರೆ ಸ್ವಾಪ್ ಅನ್ನು ಪ್ರಾರಂಭಿಸುವ ಮೊದಲು ವಾಹನದ ಕೀಯನ್ನು ಆನ್ ಮತ್ತು ಆಫ್ ಮಾಡಿ. ಬ್ಯಾಟರಿಯನ್ನು ತೆಗೆದುಹಾಕುವಾಗ ಅಥವಾ ಸ್ವಾಪ್ ಪಾಯಿಂಟ್ನಲ್ಲಿ ವಾಹನದ ಡಾಕ್ಗೆ ಸೇರಿಸುವಾಗ ಅದನ್ನು ಕೆಳಗೆ ಬೀಳಿಸಬೇಡಿ. ನಿಮ್ಮ ವಾಹನದ ಡಾಕ್ಗಳು ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳಿ.